ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮೂರಲ್ಲಿ ಎಷ್ಟು ಇಬ್ಬನಿ ಮುಚ್ಕೊಬಿಟ್ಟೈತಂದರೆ ತೋರಿಸ್ತೀನಿ ತಡೀರಿ ನಿಮಗೂ ಹೇಗಿದೆ ಅಂತ ನೋಡ್ರಿ.
ಈ ಥರ ಇಬ್ಬನಿ ಬಿದ್ದಿರೋದು ಭಾನುವಾರ. ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು, ಸೊ ಬೇಜಾರು ಮಾಡ್ಕೋಬೇಡಿ ಯಾರನ್ನು. ನೋಡಿ ಯಾವ ಥರ ಇಬ್ಬನಿ ಬಿದ್ದಿದೆ ಅಂತ. ಅವತ್ತು ಫುಲ್ಲು ಏನು ಕಾಣ್ತಾನೆ ಇರಲಿಲ್ಲ ಕಣ್ರಿ. ಈಗ ನಮ್ಮನೆ ಮೇಲೆ ಆದ್ರೂ ಇಬ್ಬನಿ ಇದೆ. ಸೊ ಇದು ವಿಡಿಯೋ ಹತ್ರ ಇದೆ ಅಲ್ವಾ, ಸ್ವಲ್ಪ ಶೂಟ್ ಮಾಡೋದು, ಸೊ ಹಾಗಾಗಿ ಕಾಣಿಸ್ತಿದೆ ನೋಡಿ. ಫ್ಯಾನು ಏನು ಕಾಣ್ತಿಲ್ಲ, ನಮ್ಮೂರು ಬೆಟ್ಟನೇ ಕಾಣ್ತಿಲ್ಲ ನೋಡಿರಿ. ಕಾಣಿಸ್ತಿದೆಯಲ್ವ ನಿಮಗೆ? ನೋಡಿ ಯಾವ ಮಟ್ರಿಗೆ ಬಿದ್ದಿದೆ ಅಂತಂದರೆ ಅಬ್ಬಾ, ಫುಲ್ಲು ಚಳಿ ಕಣ್ರಿ. ಅಷ್ಟು ಇಬ್ಬನಿ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಇಬ್ಬನಿ ಬಿದ್ದುಬಿಟ್ಟಿತ್ತು ನೋಡಿ. ನಮ್ಮ ಅಜ್ಜರು ಹೂ ಬಿಡ್ಸೋಕೆ ಹೋಗಿದ್ವಿ ಅವತ್ತು, ಹೋಗಿದ್ರಲ್ವ, ಸೊ ಬಟ್ಟೆ ಎಲ್ಲ ನೆಂದ್ಬಿಟ್ಟಿದ್ವು, ಇಬ್ಬನಿ ಆ ಥರ ಬಿದ್ದುಬಿಟ್ಟಿತ್ತು.
ಇಷ್ಟರ ಮಟ್ಟಿಗೆ ಮಂಜು ಮುಚ್ಕೊಬಿಟ್ಟಿದೆ ಇವತ್ತು. ಅಂದರೆ ಫುಲ್ಲು ಚಳಿ ಕಣ್ರಿ ಇವತ್ತು. ಅಂದರೆ ನಿನ್ನೂ ಇಬ್ಬನಿ ಈ ಥರನೇ ಬಿದ್ದಿತ್ತು, ಆದರೆ ಇಷ್ಟೊಂದು ಇರಲಿಲ್ಲ, ಚಳಿನೂ ಇಷ್ಟೊಂದು ಇರಲಿಲ್ಲ. ಆದರೆ ಇವತ್ತು ಫುಲ್ ಇಬ್ಬನಿ, ಫುಲ್ ಚಳಿ, ಹೊರಗೆ ಬರೋಕ್ಕಾಗ್ದು. ನಾನು ಟವಲ್ ಕಟ್ಕೊಂಡಿದ್ದೆ, ಈಗ ಬಿಚ್ಚಿಟ್ಟೆ. ಸೊ ನೋಡಿರಿ, ನೋಡಿ ಎಷ್ಟು ಇಬ್ಬನಿ ಅಂತಂದರೆ ಕಾಣೋದೇ ಇಲ್ಲ ಕಣ್ರಿ ಮನೆಗಳು. ಆ ಕಡೆ ಲಾಸ್ಟ್ಗಿರೋ ಸಮೇತ ಮನೆ ಕಾಣೋಂಗಿಲ್ಲ, ಅಷ್ಟು ಇಬ್ಬನಿ ನೋಡಿ. ಇಲ್ಲಂತೂ ಇನ್ನೇನು ಕಾಣೋದೇ ಇಲ್ಲ ನೋಡಿ ಅಲ್ವಾ. ಅದಕ್ಕೆ ನಿಮಗೂ ತೋರ್ಸೋಣ ಒಂದು ವಿಡಿಯೋ ಅಂತ ನಾನು ಮಾಡಿದೆ. ನಿಮ್ಮೂರಲ್ಲೂ ಇದೇ ಥರನ ಇವತ್ತು ಕಮೆಂಟ್ ಮಾಡಿ. ಇವತ್ತು ಭಾನುವಾರ, ಸ್ವಲ್ಪ ಬೇಗನೆ ಎದ್ದೆ, ಇನ್ನು ಹುಡುಗರು ಎದ್ದಿಲ್ಲ. ಸ್ವಲ್ಪ ಕೆಲಸ ಇದೆ, ಕಸ ಎಲ್ಲ ಹೊರ್ಗಡೆ ಹೊಡಿಬೇಕು. ಕಸ ಹೊಡೆದ್ಬಿಟ್ಟು ಇನ್ನು ಸ್ವಲ್ಪ ತಿಂಡಿ ಮಾಡ್ತೀನಿ. ಆಮೇಲೆ ನನ್ನ ಮಧ್ಯಾಹ್ನಕ್ಕೆ ನಮ್ಮ ಹಸ್ಬೆಂಡ್ ಅವರು ಚಿಕನ್ ತರ್ತಾರಂಗ ಗೊತ್ತಿಲ್ಲ, ನೋಡಬೇಕು. ಇನ್ನು ಏನು ತರ್ತಾರೋ, ಮಟನ್ನು ಚಿಕನ್ ಏನು ತರ್ತಾರೋ ಗೊತ್ತಿಲ್ಲ. ಸೊ ಈಗ ಸದ್ಯಕ್ಕೆ ತಿಂಡಿ ಉಪ್ಪಿಟ್ಟು ಮಾಡ್ತೀನಿ ಹುಡುಗರಿಗೆ, ಇನ್ನೂ ಎದ್ದಿಲ್ಲ, ಅವ್ರಿಗೆ ಹಾಲು ಕಾಯಿಸ್ಬೇಕು. ಬನ್ನಿ ಮತ್ತೆ ಹೋಗೋಣ. ಈಗಿನ ಒಂದು ಅರ್ಧ ಕೆಲಸ ಮುಗ್ದೈತೆ, ಇನ್ನೊಂದು ಅರ್ಧ ಕೆಲಸ ಐತೆ, ಹಾಗೆ ಐತೆ. ಸುಸ್ತಾದಂಗೆ ಆಯ್ತು ಕಣ್ರಿ ಕೆಲಸ ಆಗೋಷ್ಟೊತ್ತಿಗೆ. ಇನ್ನು ತಿಂಡಿ ಸಮೇತ ತಿಂದಿಲ್ಲ. ಎಲ್ಲರೂ ತಿಂಡಿ ತಿಂದರು. ತಿಂಡಿ ತಿಂದು ಇನ್ನು ಹುಡುಗರು ಆಟ ಆಡೋಕ್ಕೆ ಅಂತ ಹೋದರು. ನಾನು ಒಂದು ಸ್ವಲ್ಪ ಭಾಳ ಇದ್ದು ಬಟ್ಟೆ, ಅಂದರೆ 4 ಡೇಸ್ ಆಗಿತ್ತು ಬಟ್ಟೆ ಒಗ್ದಿರಲಿಲ್ಲ. ಸೊ ಹಾಗಾಗಿ ಬಟ್ಟೆ ಒಗೆದೆ. ಈಗ ಆರಾಕಬೇಕು. ಇಲ್ಲಿ ಮೇಲಕ್ಕೆ ನಮ್ಮ ಹಸ್ಬೆಂಡ್ ತಂದು ಕೊಟ್ಟರು ಬಕೆಟು. ಸ್ವಲ್ಪ ಭಾಳ ಇದ್ದು ಬಟ್ಟೆ, ಹಾಗಾಗಿ ಫಸ್ಟ್ ಬಟ್ಟೆ ಒಕ್ಕೊಬಿಡೋಣ, ಆಮೇಲೆ ತಿಂಡಿ ಮಾಡೋಣ ಅಂತ ಫಸ್ಟ್ ಬಟ್ಟೆ ಒಗೆದೆ. ಇನ್ನು ತಿಂಡಿ ಮಾಡಿಲ್ಲ, ಟೈಮ್ ಆಗಲೇ 11 ಗಂಟೆ ಆಗಿದೆ. ನೀವು ಕೇಳ್ಬೋದು ಬೆಳಗ್ಗೆ ತಿಂಡಿ ಮಧ್ಯಾಹ್ನದ ಊಟಕ್ಕೆ ಮಾಡ್ತೀರಲ್ರಿ ಅಂತ. ಏನು ಮಾಡೋಣ, ಕೆಲಸ ಇದ್ದರೆ ಹಾಗೆ ಅಲ್ವಾ.
ಈಗ ಹೋಗ್ಬಿಟ್ಟು ಕೆಳಗೆ ಫಸ್ಟ್ ಬಟ್ಟೆ ಹಾರಾಕಿ ಹೋಗ್ಬಿಟ್ಟು ಇನ್ನು ತಿಂಡಿ ಮಾಡಬೇಕು. ಕಣ್ಣು ಬಿಸಿಲಿಗೆ ಕುಗ್ತಿದೆ ಕಣ್ರಿ, ಆ ಥರ ಬಿಸಿಲಿದೆ, ಫುಲ್ ಬಿಸಿಲಾಗ್ಬಿಟ್ಟೈತಾಗಲೇ. ತಿಂಡಿ ಮಾಡಬೇಕು, ಹೋಗಿ ತಿಂಡಿ ಮಾಡಿಬಿಟ್ಟು ಫಸ್ಟ್ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಬೇಕು ಊಟ ಮಾಡಿದ ಮೇಲೆ. ಒಂದು ಸ್ವಲ್ಪ ವರ್ಕ್ ಪ್ರೆಷರ್ ಭಾಳ ಆಗಿಬಿಟ್ರೆ ನನಗೆ ತಲೆ ನೋವು ಬಂದುಬಿಡುತ್ತೆ. ಸ್ವಲ್ಪ ತಲೆನೋವು ಬಂದಿದೆ. ಬಿಸಿಲು ಫುಲ್ ಬಿಸಿಲಾಗ್ಬಿಟ್ಟಿದೆ ಕಣ್ರಿ ಆಗಲೇ. ಹೋಗ್ಬಿಟ್ಟು ಈಗ ತಿಂಡಿ ಮಾಡಿ ಸ್ವಲ್ಪ ಒಂದು ಲೋಟ ಕಾಫಿ ಮಾಡ್ಕೊಂಡು ಕಾಫಿ ಕುಡಿಬೇಕು. ಟೀ ಇದೆ ಬೆಳಗ್ಗೆ ಮಾಡಿರೋದು, ಯಾಕೋ ಟೀ ಕುಡಿಬೇಕು ಅನ್ನಿಸ್ತಿಲ್ಲ. ಸೊ ಹಾಗಾಗಿ ಕಾಫಿ ಮಾಡ್ಕೊಂಡು ಕಾಫಿ ಕುಡಿತೀನಿ. ಕಾಫಿ ಕುಡಿದ್ಬಿಟ್ಟು ಇನ್ನು ಮುಂದೆ ಕೆಲಸ, ಮಧ್ಯಾಹ್ನಕ್ಕಿನ್ನೂ ಏನು ಮಾಡಬೇಕು ಐಡಿಯಾ ಇಲ್ಲ. ನಮ್ಮ ಹಸ್ಬೆಂಡ್ ಏನು ಚಿಕನ್ ತಂದರೆ ಚಿಕನ್ ಮಾಡ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಅನ್ನ ಮಾಡಿ ಏನಾರ ಚಟ್ನಿ ಮಾಡ್ತೀನಿ. ನೋಡಬೇಕು ಮುಂದೆ ಕೆಲಸ ಏನು ಅಂತ ಗೊತ್ತಿಲ್ಲ. ಇನ್ನು ಸ್ವಲ್ಪ ಬೆಳಗ್ಗೆ ಪಾತ್ರೆ ಇದ್ದಾವೆ, ಅಂದರೆ ಬೆಳಗ್ಗೆ ತಿಂಡಿ ಮಾಡಿದ್ವಲ್ವ, ತಿಂಡಿ ಮಾಡಿರೋ ತಿಂದಿರೋವೆಲ್ಲ ಈಗ ಈಗ ತಿಂದ್ರಲ್ವ, ಎಲ್ಲ ಪಾತ್ರೆ ಭಾಳ ಇದ್ದಾವೆ. ಸೊ ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಸ ಹೊಡ್ಕೊಬರ್ಬೇಕು. ಕಸ ಹೊಡೆದು ಫುಲ್ ಈಗ ಹೋಗಿ ಕೆಳಕ್ಕೆ ಹೋಗ್ಬಿಟ್ಟು ತಿಂಡಿ ಮಾಡಿದ ಮೇಲೆ ನಾನೆಲ್ಲ ಕೆಲಸ ಮಾಡ್ಕೊಳೋದು. ತಿಂಡಿ ಮಾಡ್ಕೊಂಡು ಫಸ್ಟ್ ಕಾಫಿ ಕುಡಿಬೇಕು ನಾನು, ಆಮೇಲೆ ಇದ್ದಿದ್ದು ಕೆಲಸ ಮಾಡ್ಕೊತೀನಿ. ಮತ್ತು ಇನ್ನೇನು ಫ್ರೆಂಡ್ಸ್, ಬಟ್ಟೆ ಹಾರಾಕನ, ಮತ್ತು ಆಮೇಲೆ ಸಿಗ್ತೀನಿ. ಬಟ್ಟೆ ಹಾರಾಕ್ಬಿಟ್ಟು ಕೆಳಗಡೆ ಹೋಗ್ತೀನಿ, ಕಾಫಿ ಮಾಡ್ಕೊಂಡು ಕಾಫಿ ಕುಡಿತೀನಿ, ತೋರಿಸ್ತೀನಿ ಕಾಫಿ ಯಾವ ಥರ ಮಾಡ್ತೀನಿ ಅಂತ. ಎಲ್ಲರೂ ಮಾಡೋಂಗೆ ನಾನು ಮಾಡೋದು ಕಾಫಿ, ಏನು ಡಿಫ್ರೆಂಟಾಗಿ ಏನು ಮಾಡಲ್ಲ, ಬೇಕಾದರೆ ತೋರಿಸ್ತೀನಿ. <laughs> ಓಕೆ,
ಇನ್ನೇನು ಬಟ್ಟೆ ಎಲ್ಲ ಹಾರಾಕ್ತೀನಿ. ಈಗ ಹಾರಾಕಿ ಕೆಳಕ್ಕೆ ಹೋಗ್ಬಿಟ್ಟು ಫಸ್ಟ್ ಕಾಫಿ ಮಾಡ್ಕೊತೀನಿ. ನೋಡಿ ಎಷ್ಟು ಬಟ್ಟೆ ಇದ್ದಾವೆ ಅಂತ. 4 ದಿವಸಕ್ಕೆ ಇಷ್ಟು ಬಟ್ಟೆ ಆಗಿಬಿಟ್ಟಿದ್ದಾವೆ ನೋಡಿರಿ ನಮ್ಮ ಮನೆಯಲ್ಲಿ. ಇರೋದೇ 4 ಜನದ್ದು ಬಟ್ಟೆ ನೋಡಿ ಎಷ್ಟಿದ್ದಾವೆ ಅಂತ. 3 ತಂತಿಗೆ ಹಾರಾಕಿದ್ರು, 3 ಸಾಲಿಗೆ ಹಾರಾಕಿದ್ರು ಇನ್ನೂ ಇದ್ದಾವೆ. ಈ ಕಡೆ ಸೈಡಿಗೆ ಹಾರಾಕ್ತೀನಿ.
ವಿಷಯ ಹೇಳೋದು ಮರ್ತ್ಬಿಟ್ಟೆ ನಿಮ್ಮ ಹತ್ರ. ಈಗ ಎಂಥ ಕೆಲಸ ಆಗೈತೆ ಗೊತ್ತಾ, ನನ್ನದು ಸ್ಮಾರ್ಟ್ ವಾಚ್ ರಾತ್ರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಟ್ಕೊಂಡಿದ್ದೆ, ಅದು ಸ್ವಲ್ಪ ಸುಸ್ತಾಗಿದೆ ಅಂತಂತ ನಾನು ಎಲ್ಲೋ ಬಿಚ್ಚು ಅಲ್ಲೇ ಮಂಚದ ಮೇಲೆ ಪಕ್ಕದಲ್ಲಿ ಇಟ್ಟಿದ್ದೆ. ಅಂದರೆ ಅಲ್ಲಿ ಮಂಚದ ಹತ್ರ ಒಂದು ಸ್ವಲ್ಪ ಬಟ್ಟೆ ಇದ್ವು ನನ್ನ ಮಗನವು ಮಗಳವು, ಅಂದರೆ ಸ್ಕೂಲಿಗೆ ಹೋಗಿದ್ಲಲ್ವ ಅವಳು, ಅಲ್ಲೇ ಬಟ್ಟೆ ಹಾಕಿದ್ದೆ ನಾನು ಕುರ್ಚಿ ಮೇಲೆ. ಅದು ಮಂಚದ ಮೇಲಿಂದ ಕುರ್ಚಿ ಮೇಲಕ್ಕೆ ವಾಚು ಜಾರು ಬಿಟ್ಟಿದ್ದೆ, ನಾನು ನೋಡ್ಕೊಂಡಿಲ್ಲ. ಕುರ್ಚಿ ಮೇಲೆ ಬೆಳಗ್ಗೆ ಎಲ್ಲ ಬಟ್ಟೆ ತೆಗ್ದಾಕಿದ್ನಲ್ವ ವಾಶ್ ಮಾಡಬೇಕು ಅಂತ, ಆಗ ಅದು ಬಟ್ಟೆ ಆ ಬಟ್ಟೆ ಜೊತೆ ವಾಚು ಬಂದುಬಿಟ್ಟಿದೆ, ಅದು ನೆನೆಸ್ಬಿಟ್ಟಿದ್ದೀನಿ ಹಾಗೆ, ನನಗೆ ಗೊತ್ತೇ ಆಗಿಲ್ಲ. ಈಗ ಬಟ್ಟೆ ಒಗಿಬೇಕಾದ್ರೆ ವಾಚು ಕೈಗೆ ಸಿಕ್ತು, ಇದೇನಪ್ಪ ಇಲ್ಲಿದೆ ಅಂತ ನೋಡ್ತೀನಿ, ಅದೆಲ್ಲ ನೆಂದೋಗ್ಬಿಟ್ಟಿದೆ ಕಣ್ರಿ ಫುಲ್. ಅದೇನು ವರ್ಕೇ ಆಗ್ತಿಲ್ಲ. ಇನ್ನು ನಮ್ಮ ಹಸ್ಬೆಂಡ್ ನೋಡಿಲ್ಲ. ಈ ವಿಡಿಯೋ ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗೋದು. ಅವಾಗಂತೂ ಚೆನ್ನಾಗಿ ಉಗಿಸ್ಕೊಳ್ಳೋದಂತ ಕಾಯಮ್ಮ ನಾನು ಹೇಳಲಿಲ್ಲ. ಎಲ್ಲ ಇದು ಕ್ಲೀನಾಗಿ ಒರೆಸ್ಬಿಟ್ಟು ಬಿಸಿಲಿಗಿಟ್ಟು ಬಂದೀನಿ, ಏನಾನ ಸರೋಗುತ್ತೇನೋ ಅಂತ, ಗೊತ್ತಿಲ್ಲ ಅದು ಸರೋಗುತ್ತೆ ಇಲ್ಲ ಅಂತ. ಆಸೆ ಪಟ್ಟು ಕೇಳಿದ್ದಕ್ಕೆ ನಮ್ಮ ಹಸ್ಬೆಂಡ್ ಅವರು ಕೊಡಿಸಿದ್ರು.
ಏನು ಮಾಡೋಣ, ನಾನು ನಿಜವಾಗ್ಲೂ ನನಗೆ ಬೇಕಂತ ನಾನು ಹಂಗೆ ಮಾಡಿಲ್ಲ ಕಣ್ರಿ. ರಾತ್ರಿ ನಾನು ತೆಗ್ದಿಡೋಣ ಅಂತ ಅಂದ್ಕೊಂಡೆ, ಮರ್ತುಬಿಟ್ಟು ನಾನು ಅಲ್ಲೇ ಇಟ್ಬಿಟ್ಟಿದ್ದೆ. ಹೋಯ್ತು ಅದು. ಅಪ್ಪ, ನನ್ನ ಹಸ್ಬೆಂಡ್ ಏನಂತಾರೋ ಅಂತ ಗೊತ್ತಿಲ್ಲ, ಭಯ ಆಗ್ತಿದೆ. ಸೊ ಏನು ಭಯ ಏನಿಲ್ಲ, ಹೇಳ್ಕೊತೀನಿ ರೀ, ಈ ಥರ ಆಯಿತು, ನಾನು ಬೇಕಂತ ಮಾಡಲಿಲ್ಲ ಅಂತ ಹೇಳ್ತೀನಿ. ನೋಡೋಣ ಏನಂತಾರೆ ಅಂತ ನಿಮಗೂ ವೀಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಫ್ರೆಂಡ್ಸ್, ಈಗ ಹೋಗ್ಬಿಟ್ಟು ಫಸ್ಟು ನಾನು ಕಾಫಿ ಮಾಡ್ಕೊಂಡು ಕಾಫಿ ಕುಡಿತೀನಿ, ಆಮೇಲೆ ನೋಡೋಣ ಊಟ. ಊಟ ಯಾಕೋ ಹಸ್ತಿಲ್ಲ ಇವತ್ತು. ಕಾಫಿ ಮಾಡ್ಕೊಂಡು ಕಾಫಿ ಕುಡಿತೀನಿ.
ಇನ್ನು ಕಾಫಿ ಮಾಡ್ಕೊಂಡು ಕಾಫಿ ಕುಡಿದೆ. ನಿಮ್ದಾಯ್ತಾ ಫ್ರೆಂಡ್ಸ್ ಕಾಫಿ? ನನ್ನದಂತ ಆಯಿತು ಕಾಫಿ. ಇನ್ನು ಮಧ್ಯಾಹ್ನಕ್ಕೆ ನಮ್ಮ ಹಸ್ಬೆಂಡು ಚಿಕನ್ ಏನು ತರಲ್ಲ, ಮಂಗಳವಾರ ತರ್ತೀನಿ ಬಿಡು ಅಂತ ಅಂದರು. ಸೊ ಹಾಗಾಗಿ ಇನ್ನು ಬದನೆಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡಿದೆ ನಾನು. ಬದನೆಕಾಯಿ ಚಟ್ನಿಗೆ ನೋಡಿ ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ, 2 ಟೊಮಟೆ ಹಣ್ಣು, ಬದನೆಕಾಯಿ ಹಾಕ್ತೀನಿ. ಇವನ್ನ ಬೇಯಿಸ್ಕೊತೀನಿ ಫಸ್ಟು. ಬೇಯಿಸ್ಕೊಬಿಟ್ಟು ನಾನು ಆಮೇಲೆ ಜಜ್ಜಿಬಿಟ್ಟು ಒಗ್ಗರಣೆ ಕೊಡ್ತೀನಿ ಚಟ್ನಿಗೆ. ಇವತ್ತು ನಾನು ಬಂದು ಒಗ್ಗರಣೆ ಏನು ಹಾಕ್ತಿಲ್ಲ ಚಟ್ನಿ, ನಾನು ಹಸಿ ಚಟ್ನಿನೇ, ನಮ್ಮ ಹಸ್ಬೆಂಡ್ ಹಸಿ ಚಟ್ನಿ ಇರಲಿ ಅಂತಂದ. ಸೊ ಹಸಿ ಚಟ್ನಿಗೆ ನಾನು ಈರುಳ್ಳಿ ಹಚ್ಚಾಕ್ತಿದ್ದೀನಿ ಸಣ್ಣಕ್ಕೆ ಅಷ್ಟೇ. ನಮ್ಮ ಕಡೆ ಈ ಚಟ್ನಿ ಅಂತಂದರೆ ತುಂಬ ಫೇಮಸ್ ಕಣ್ರಿ. ನಮ್ಮ ಕಡೆ ಯಾಕೆ, ನಮ್ಮ ಮನೇಲೇ ತುಂಬ ಇಷ್ಟ ಈ ಚಟ್ನಿ, ನನಗೇನೆ ತುಂಬ ಇಷ್ಟ. ಬದನೆಕಾಯಿ ಚಟ್ನಿ ಅಂದರೆ ಸಾಕು, ಯಾರ ಮನೆಯಲ್ಲಾದರೂ ಮಾಡಲಿ, ನಮ್ಮ ಪಕ್ಕದ ಮನೇಲಿ ಯಾರನ್ನ ಕೊಡ್ತಾರೆ, ನನಗೆ ಅಷ್ಟು ಇಷ್ಟ ಈ ಚಟ್ನಿ ಅಂದರೆ. ಇನ್ನೇನು ಚಟ್ನಿ ಬೇಯಿಸ್ಕೊಳ್ಳೋಣ. ನೋಡಿ, 4-5 ಬದನೆಕಾಯಿ ಹಾಕಿದ್ದೀನಿ, 2 ಆಲೂಗಡ್ಡೆ ಹಾಗೆ ಹಾಕಿದ್ದೀನಿ.
ಆಲೂಗಡ್ಡೆ ಕಟ್ ಮಾಡ್ಕೊಂಡು ಹಾಕ್ಕೋಬೋದು, ಇಲ್ಲ ನಾ ಹಾಗೆ ಆದರೂ ಹಾಕ್ಕೋಬೋದು. ನಾನು ಸೊ ಹಾಗೆ ಹಾಕ್ತಿದ್ದೀನಿ. 2 ಟೊಮಟೆ ಹಣ್ಣು, ಸೊ ಮನೇಲಿ 2 ಟೊಮಟೆ ಹಣ್ಣು ಇದ್ವು ಅಷ್ಟೇ. ಬೇಕಂದರೆ ಇನ್ನೊಂದು ಸ್ವಲ್ಪ ಹುಳಿ ಭಾಳ ಬೇಕು ಅಂದರೆ ಇನ್ನೊಂದು ಟೊಮಟೆ ಹಣ್ಣು ಹಾಕ್ಕೊಳ್ರಿ. ಇನ್ನು ಒಲೆ ಮೇಲಿಟ್ಟೆ. ಒಲೆ ಮೇಲಿಟ್ಟು ನನ್ನ ಮಕ್ಳಿಗೂ ಸ್ವಲ್ಪ ಸ್ನಾನ ಮಾಡಿಸ್ಬೇಕಿತ್ತು, ಹಾಗೆ ಸ್ನಾನ ಮಾಡಿಸಿದೆ. ಈಗ ಕುದಿಯೋಷ್ಟೊತ್ತಿಗೆ ಇನ್ನೇನು ನೋಡಿ ಕುದೀತಿದೆ ಚೆನ್ನಾಗಿ. ನಾನು ಸ್ವಲ್ಪ ಕುದಿಬೇಕಿತ್ತು, ಮತ್ತೆ ಮುಚ್ಚಳ ಕ್ಲೋಸ್ ಮಾಡಿದೆ. ಇನ್ನೊಂದು 5 ನಿಮಿಷ ಹಾಗೆ ಬಿಟ್ಬಿಟ್ಟೆ. ಮತ್ತು ನನ್ನ ಮಕ್ಳಿಗೂ ರೆಡಿ ಮಾಡಿದೆ. ಅವ್ರು ರೆಡಿ ಮಾಡಿ ಇನ್ನೇನು ಒಗ್ಗರಣೆಗೆ
ಇನ್ನು ಈ ಕಡೆ ಚಟ್ನಿಗೆ ರೆಡಿ ಮಾಡಿಕೊಂಡೆ. ನೋಡಿ, ಉಪ್ಪು ಸ್ವಲ್ಪ, ಬೆಳ್ಳುಳ್ಳಿ, ಕೊತ್ತಂಬರಿ ಜಜ್ಜಬೇಕು, ಚಟ್ನಿ ಜೊತೆ ಹಾಕ್ಕೊಂಡು ಜಜ್ಕೋಬೇಕು. ಇದು ಬಂದು ಈರುಳ್ಳಿ, ಹಸಿ ಈರುಳ್ಳಿ ಹಾಗೆ ಚಟ್ನಿಗೆ ಹಾಕ್ತೀನಿ ನಾನು, ಒಗ್ಗರಣೆ ಹಾಕ್ತಿಲ್ಲ. ಬೇಕಂದರೆ ಒಗ್ಗರಣೆನೂ ಮಾಡ್ಕೋಬೋದು ಚಟ್ನಿನ, ಹಸಿ ಚಟ್ನಿನೇ ಚೆನ್ನಾಗಿರೋದು. ಸೊ ಹಾಗಾಗಿ ನಾನು ಹಸಿ ಚಟ್ನಿನೇ ಮಾಡ್ತೀನಿ. ಇನ್ನು ಮಾಡ್ದೆ, ಚಟ್ನಿ ಮಾಡಿ ಎಲ್ಲರಿಗೂ ಊಟ ಮಾಡಿದ್ವಿ, ಹುಡುಗರು ತಿಂದರು, ಮತ್ತು ನಮ್ಮ ಹಸ್ಬೆಂಡೂ ತಿಂದರು. ತಿಂದು ಅವ್ರದ್ದೇನೋ ಕೆಲಸ ಇದೆ ಅಂತ ಎಲ್ಲ ಹೊರ್ಗಡೆ ಹೋದರು. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು.